ನಮಸ್ತೆ ಎಲ್ಲ ನನ್ನ ಸಹೃದಯ ಬಂಧು ಬಾಂಧವರೇ, ಗೆಳೆಯರೇ, ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಚಂದ್ರಶೇಖರ್. ಇವತ್ತು ನಾನು ಮುಂದೊಂದು ದಿನ ತುಂಬ ಚರ್ಚೆಗೆ ಆಹ್ವಾನ ಮಾಡಿರತಕ್ಕಂತಹ ಒಂದು ನಾಡಹಬ್ಬ ದಸರಾ ಮಹೋತ್ಸವದ ಉದ್ಘಾಟನಾ ಮುಹೂರ್ತದ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗೆ ಜ್ಯೋತಿಷ್ಶಾಸ್ತ್ರದ ಮೇಲೆ ಒಲವಿದೆ ಅವ್ರು ಕೇಳ್ಬೋದು, ಯಾರಿಗೆಲ್ಲ ಅವರು ಡಿಲೀಟ್ ಮಾಡ್ಬೋದು. ನೋಡಿ, ಏನಾಗುತ್ತೆ ಅಂತಂದರೆ, ಇವತ್ತು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತಕ್ಕೆ ಜರುಗುವ ವೃಶ್ಚಿಕ ಲಗ್ನವನ್ನು ಮುಹೂರ್ತವಾಗಿ ಕೊಟ್ಟಿದ್ದಾರೆ. ಇದು ಏನು ನೋಡಿ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮುಂದೊಂದು ದಿನ ಇದರ ಬಗ್ಗೆ ತುಂಬ ಚರ್ಚೆ ಆಗುತ್ತೆ ಹಾಗೂ ತುಂಬ ಅವಘಡಗಳು ಆಗುವ ಒಂದು ಲಕ್ಷಣಗಳಿದೆ. ಏನಕ್ಕೆ ಅಂತಂದರೆ, ನಾನು ವಿತೌಟ್ ಪ್ರೂಫ್ ಜ್ಯೋತಿಷ್ಶಾಸ್ತ್ರವನ್ನು ನಾನು ಮಾತಾಡೋದಿಲ್ಲ. ಏಕೆಂತಂದರೆ ವಿತ್ ಪ್ರೂಫೇ ನಾನು ಮಾತಾಡೋದು. ಏನಾಗಿದೆ, ಲಗ್ನಾಧಿಪತಿಯಾದ ಕುಜ ಹನ್ನೆರಡನೇ ಮನೇಲಿದ್ದಾನೆ, ಇದು ಮೊದಲನೇ ತಪ್ಪು. ಹಾಗೂ ಆರನೇ ಅಧಿಪತಿ ಹನ್ನೆರಡನೇ ಮನೇಲಿದ್ದಾನೆ ಕುಜ. ಅದಾಗಿ ನಾವು ಯಾವಾಗಲೂ ಮುಹೂರ್ತವನ್ನು ಇಡಬೇಕಾದ್ರೆ ಚಂದ್ರ ಹಾಗೂ ಗುರುವನ್ನು ಲೆಕ್ಕಕ್ಕೆ ತಗೋಬೇಕಾಗುತ್ತೆ. ಇಲ್ಲಿ ಏನಾಗಿದೆ ಅಂದರೆ, ಚಂದ್ರ ಲಾಭಸ್ಥಾನದಲ್ಲಿರ್ಬೋದು, ಆದರೆ ಗುರು ಎಂಟನೇ ಮನೆಯಲ್ಲಿದೆ. ಎಂಟನೇ ಮನೆ ಗುರು ಲಗ್ನ ಅಂತಂದರೆ ತುಂಬ ನನಗೆ ಯಾಕೋ ಅಶುಭವಾಗಿ ಕಾಣಿಸ್ತಾ ಇದೆ. ಕಳ್ಕೊಳ್ಳೋದು ಪಡ್ಕೊಳ್ಳೋದು ಕಳ್ಕೊಳ್ಳೋದು ಪಡ್ಕೊಳ್ಳೋದು ಈ ಥರ ಆಗ್ಬೋದು. ಏನಾಗಿದೆ, ಯಾರು ಈ ಲಗ್ನವನ್ನು ಇಟ್ಟಿದ್ದಾರೆ ಅವರು ಕೇಂದ್ರ ಸ್ಥಾನದಲ್ಲಿ ರಾಹು ಹಾಗೂ ಶುಕ್ರನನ್ನು ಆಧರಿಸಿ ಲಗ್ನವನ್ನು ಇಟ್ಟಿದ್ದಾರೆ. ಬ ಆದರೆ ಬೇರೆ ಗ್ರಹಗಳನ್ನು ಗಣನೆಗೆ ತಗೊಂಡಿಲ್ಲ. ಏಕೆಂತಂದರೆ ರಾಹು ಶಕ್ತಿ ದೇವತೆಯ ಒಂದು ಮಗು ಥರ ಹಾಗೂ ಶುಕ್ರ ಶಕ್ತಿ ದೇವತೆ, ಈ ಥರ ಒಂದು ಪರಿಗಣನೆಗೆ ತಗೊಂಡು ಈ ಒಂದು ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿಯ ಉದ್ಘಾಟನಾ ಸಮಾರಂಭದ ಮುಹೂರ್ತವನ್ನು ಇಟ್ಟಿದ್ದಾರೆ. ಇದರ ಮುಂದೆ ಏನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಗುರು ಇದೆ ಹಾಗೂ ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ಕುಜ ಇರೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಅಗ್ನಿ ಅವಘಡಗಳು ಆಗೋ ಒಂದು ಸಂದರ್ಭಗಳಿರುತ್ತೆ. ಹಾಗೂ ಆರನೇ ಅಧಿಪತಿ ಹನ್ನೆರಡನೇ ಮನೆ ಅಂತಂದರೆ, ಆರನೇ ಮನೆ ಅಂತಂದರೆ ಆರೋಗ್ಯ, ಸಾಲ, ಶತ್ರು ಶತ್ರು ಶತ್ರುವಿನ ಒಂದು ಏನಾಗುತ್ತೆ ಅಂತಂದರೆ ಕೃತ್ಯಗಳು, ಅಹಿಂಸೆಗಳು, ಕೃತ್ಯಗಳು ಎಲ್ಲ ನಡೆಯೋ ಒಂದು ಸಂದರ್ಭಗಳಿದೆ. ಆದರೆ ಇವೆಲ್ಲವೂ ಆಗದೇ ಇರಲಿ, ನಮ್ಮ ದಸರಾ ಮಹೋತ್ಸವ ತುಂಬ ಚೆನ್ನಾಗಿ ನಡೀಲಿ ಅಂತ ನಾನು ಯಾವಾಗಲೂ ಬೇಡ್ಕೋತೀನಿ ತಾಯಿ ಚಾಮುಂಡೇಶ್ವರಿಗೆ. ಆದರೂ ಕೂಡ ಏನು ಅಂತಂದರೆ, ಲಗ್ನವನ್ನು ಇಡಬೇಕಾದ್ರೆ ಎಲ್ಲ ಗ್ರಹಗಳನ್ನು ಪರಿಗಣನೆಗೆ ತಗೊಂಡ್ರಿಟ್ಟರೆ ಶುಭ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಓಂ ಶನಿಶ್ಚರಾಯ ನಮಃ, ಓಂ ಶನಿಶ್ಚರಾಯ ನಮಃ. See all soon, bye, take care, bye.